ಸ್ನೇಹಿತರೆ ನಮಸ್ಕಾರ. ಎಲ್ಲ ಗೊತ್ತಾ, ನಮ್ಮ ಬೂದಿಕೋಟೆ, ಬೂದಿಕೋಟೆನೇ ಗುಳ್ಳಳ್ಳಿ ಕ್ರಾಸ್, ಗುಳ್ಳಳ್ಳಿ ಕ್ರಾಸ್ ಅಂದ್ರೆ ಮುತ್ತೇನಹಳ್ಳಿ, ಬೂದಿಕೋಟೆ ಎರಡೇ ಕಿಲೋಮೀಟರ್. ಬನ್ನಿ, ಇಲ್ಲಿ ಕಮ್ಮಿ ಬೆಲೆಯಲ್ಲಿ ತುಂಬಾ ಟೇಸ್ಟಿಯಾಗಿ ಮೀನು, ಗುಂಡ್ಕಾಯಿ ಲಿವರು, ಮತ್ತೆ ಬೋಟಿ, ಮತ್ತೆ ಗುಂಡ್ಕಾಯಿ ಇದು ಫಿಶ್ ಕಬಾಬು ಪ್ರತಿಯೊಂದು ಸಿಗತ್ತೆ. ಒಳಗಡೆ ಹೋಗ್ತೀವಿ, ಏನೇನು ಸಿಗತ್ತೆ ಬನ್ನಿ. ಮತ್ತೆ ಚಿಕ್ಕದಾಗಿ ಇಲ್ಲಿ ಹೋಟ್ಲ್ ಇರೋದು, ಚಿಕ್ಕದಾಗಿ ಹೋಟ್ಲ್ ಇರೋದು, ದೊಡ್ಡ ಹೋಟ್ಲಲ್ಲಿ ಕೂಡ ಆ ಥರ ಸಿಗಲ್ಲ, ಈ ಚಿಕ್ಕ ಹೋಟ್ಲಲ್ಲಿ ಅಂತ ಸಿಗತ್ತೆ. ಮುತ್ತೇನಹಳ್ಳಿ ಕ್ರಾಸ್, ಮುತ್ತೇನಹಳ್ಳಿ ಕ್ರಾಸ್ ನಮ್ಮ ಬೂದಿಕೋಟೆಯಿಂದ ಎರಡು ಕಿಲೋಮೀಟರ್. ಬನ್ನಿ, ಬೇಗ ಬೇಗ ಬನ್ನಿ, ಐಟಮ್ ತೋರಿಸ್ತೀವಿ, ಒಳಗಡೆ ಬನ್ನಿ. ಸ್ನೇಹಿತರೆ ಬನ್ನಿ ನೋಡಿ, ಚಿಕನ್ ಲಿವರು, ಚಿಕನ್ ಗುಂಡ್ಕಾಯಿ ಬಿಸಿ ಬಿಸಿಯಾಗಿ ಹೆಂಗಿದೆ, ಘಮ ಘಮ ಘಮ, ಕಮ್ಮಿ ರೇಟ್, ಕಮ್ಮಿ ರೇಟ್, ಕಾಲ್ ಕೆಜಿ ನೂರು ರೂಪಾಯಿ. ಸೂಪರ್ ಆಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ಬನ್ನಿ ಒಂದ್ಸರಿ ವಿಸಿಟ್ ಕೊಡಿ. Muttenahalli cross fish tawa fry ನೋಡಿ, ಕೇವಲ ಐವತ್ತರಿಂದ ಅರವತ್ತು ರೂಪಾಯಿ. ಒಂದು ಅರ್ಧ ಕೆಜಿ ಬರುತ್ತೆ, ಕಾಲ್ ಕೆಜಿ ಅರ್ಧ ಕೆಜಿ, ಐವತ್ತರಿಂದ ಐವತ್ತರಿಂದ ಅರವತ್ತು ರೂಪಾಯಿ. ಬನ್ನಿ ನೋಡಿ, ಬಿಸಿ ಬಿಸಿಯಾಗಿ, ಬಿಸಿ ಬಿಸಿ ಕಮ್ಮಿ ರೇಟಲ್ಲಿ, ಕಮ್ಮಿ ಬಜೆಟ್ ಅಲ್ಲಿ ಒಳ್ಳೆ ಒಳ್ಳೆ ತರವಾದ ರುಚಿ ರುಚಿಯಾಗಿ ಸಿಗುತ್ತೆ. ಬನ್ನಿ ಒಂದ್ಸಾರಿ ಭೇಟಿ ಕೊಡಿ. ಮುತ್ತೇನಹಳ್ಳಿ ಕ್ರಾಸ್, ಮುತ್ತೇನಹಳ್ಳಿ ಕ್ರಾಸ್ ಬೂದಿಕೋಟೆಯಿಂದ ಎರಡು ಕಿಲೋಮೀಟರ್. ಬನ್ನಿ, ಬಂಗಾರಪೇಟೆಯಿಂದ ಬರ್ಬೋದು, ಕೋಲಾರಿಂದ ಬರ್ಬೋದು, ಮೈನ್ ರೋಡ್. ಸ್ನೇಹಿತರೆ ನೋಡಿ, ಬೋಟಿ ಫ್ರೈ ಕಾಲ್ ಕೆಜಿ ನೂರು ರೂಪಾಯಿ. ಇಲ್ಲಿ ಕಮ್ಮಿ ಬೆಲೆ. ಬನ್ನಿ ಇಲ್ಲಿ ಮುತ್ತೇನಹಳ್ಳಿ ಕ್ರಾಸ್, ಬನ್ನಿ ಟೇಸ್ಟ್ ಮಾಡಿ ಒಂದ್ಸರಿ. ಸ್ನೇಹಿತರೆ ಯಾವುದೇ ತಗೊಳ್ಳಿ, ಕಾಲ್ ಕೆಜಿ ಕಾಲ್ ಕೆಜಿ ಬಂದ್ಬಿಟ್ಟು ನೂರು ರೂಪಾಯಿ. ಇನ್ನ ನಿಮ್ಗೆ ಐವತ್ತು ಐವತ್ತು ಗ್ರಾಮ್ ಬೇಕಾದ್ರೆ ಎಕ್ಸ್ಟ್ರಾನೇ ಕೊಡ್ತಾರೆ. ನೋಡಿ, ನಮ್ ಕೃಷ್ಣಪ್ಪ ಅಂತ ಇನ್ನ ಐವತ್ತು ಗ್ರಾಮ್ ಬೇಕಾದ್ರೆ ಎಕ್ಸ್ಟ್ರಾನೇ ಕೊಡ್ತಾರೆ. ಬನ್ನಿ, ಮೀನ್ ಕೂಡ ಅಷ್ಟೇ ಐವತ್ತರಿಂದ ಅರವತ್ತು ರೂಪಾಯಿ. ಒಳ್ಳೆ ದೊಡ್ಡ ಮೀನು ಅರ್ಧ ಕೆಜಿ ಬರುತ್ತೆ ಒಂದು. ಬನ್ನಿ ಒಂದ್ಸಾರಿ ಟೇಸ್ಟ್ ಮಾಡಿ ವಿಸಿಟ್ ಕೊಡಿ ಸ್ನೇಹಿತರೆ. ನಮ್ಮ ಹೋಟೆಲ್ಗೆ, ಮುತ್ತೇನಹಳ್ಳಿ ಹೋಟೆಲ್ಗೆ ಒಂದ್ಸಾರಿ ವಿಸಿಟ್ ಕೊಡಿ. ಸ್ನೇಹಿತರೆ ಲೊಕೇಶನ್ ಇದೆ ಬೂದಿಕೋಟೆಯಿಂದ ಗುಳ್ಳಳ್ಳಿ ರೋಡು, ಬೂದಿಕೋಟೆ ಎರಡೇ ಕಿಲೋಮೀಟರ್. ನೋಡಿ, ಇದೆ ನಮ್ಮ ಪೂರ್ವಿಕ ಹೋಟೆಲ್. ಬನ್ನಿ ಒಂದ್ಸಾರಿ ಭೇಟಿ ಕೊಡಿ ಸ್ನೇಹಿತರೆ, ಒಂದ್ಸಾರಿ ಭೇಟಿ ಕೊಡಿ. ನೋಡಿ, ಇದೇ ಮೈನ್ ರೋಡ್. ಬನ್ನಿ, ಲೊಕೇಟ್ ಇದೆ.